ಮಗಳು ವರ್ಲ್ಡ್ ಕಪ್ ಗೆದ್ಕೊಟ್ರು. ನಮ್ಮ ಸಿ ಎಂ ವಿಧಾನಸೌಧ ಕರೆಸಿ ಅವ್ರಿಗೆ ಅವ್ರಿಗೆ ಒಂದು ಗೌರವವನ್ನ ಮಾಡಿದ್ರು. ನೋಡಿ, ನಮ್ ಕಿರಣ್ಣ ನೀವೆಲ್ಲ ಬ್ರದರ್ ತರ, ನಿಮ್ ಸ್ವಂತ ಬ್ರದರ್ ತರ ಕಾಣಿ. ಅವನ ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ. ಅವನ್ನೆಲ್ಲ ಪ್ರೀತಿಯಿಂದ ಕಾಣಿ. ಅವನ ನೋಡಿ, ಅವನಿಗೆ ಕಾಲು ಸ್ವಲ್ಪ ಪ್ರಾಬ್ಲಮ್ ಇದ್ರು ಕೂಡ ಅವನ ಸ್ಮೈಲ್ ನೋಡಿ. ಹಾಗಾಗಿ ನಮ್ಮ ಮನಸ್ಸಿಗಲ್ಲ, ಏನೇ ಪ್ರಾಬ್ಲಮ್ ಇದ್ರು, ಒಂದು ವಿಕಲಚೇತನ ಇರ್ಬೋದು, ಏನೇ ಕಾಲಾಗ್ಲಿ, ಕೈ ಆಗ್ಲಿ, ಕಣ್ಣಾಗ್ಲಿ, ಏನೇ ಒಂದು ತೊಂದರೆ ಇದ್ರು ಕೂಡ ನಾನು ಗೆಲ್ತೀನಿ, ನಾನು ಮುಂದೆ ಮುಂದೆ ನುಗ್ತೀನಿ, ನಾನು ಭಾಗವಹಿಸ್ತೀನಿ ಅನ್ನೋ ಗುಣ ಇದೆಯಲ್ಲ, ನಮ್ಮ ಕಿರಣ್ಗೆ ಒಂದು ಪ್ರೀತಿಯ ಚಪ್ಪಾಳೆ ಕೊಡಿ. ನಾನು ಹೇಳ್ಕೊಟ್ಟಂಗೆ ಹೇಳ್ತೀರಾ? ಅವ್ವ ಅಪ್ಪ ಇಟ್ಕೊಡವ, ಸಾರ್ ಬಿಡವ, ಅನ್ನ ಕೊಡವ, ಅಟ್ಟಿಗೋಗುವ, ಚಿಕ್ಕಪ್ಪ ಬರ್ತದೆ, ದೊಡ್ಡಮ್ಮ ಬರ್ತಾರೆ, ಸೋದ್ರ ಮಾವ ಬರ್ತಾರೆ, ಅತ್ತೆ ಬರ್ತಾರೆ, ಅಜ್ಜ ಅಜ್ಜಿ ಬರ್ತಾರೆ, ಹಬ್ಬ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ, ಎಲ್ರಿಗೂ ಪ್ರೀತಿ ಕೊಡ್ತೀವಿ. ಇದೇ ನಮ್ಮ ಕನ್ನಡದ ಪ್ರೀತಿ. ಅವ್ವ ಅಪ್ಪ ಕನ್ನಡ ರೋಮಾಂಚನವೀ ಕನ್ನಡ. ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಕನ್ನಡ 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 ಆಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು. ಹಾಗಾಗಿ ಆ ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು. ನೀವು ಕೂಡ ನಮ್ಮ ರಾಮನಗರ ಜಿಲ್ಲೆ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿರೋದ್ರಿಂದ ಎಲ್ರಿಗೂ ಕನ್ನಡ ಇಷ್ಟ ಅಂತ ನಮಗೆ ಗೊತ್ತು. ನೀವೆಲ್ಲರೂ ಕೂಡ ಕನ್ನಡವನ್ನ ಪ್ರೀತಿಸ್ತೀರಾ ಅಂತ. ನೋಡಿ, ತಂದೆ ತಾಯಿ ಬಿಟ್ಟು ನಮ್ಮ ನವೋದಯ ಶಾಲೆ ಮಕ್ಕಳು ತಂದೆ ತಾಯಿ ಬಿಟ್ಟು ನೀವೆಲ್ಲ ಇಲ್ಲಿ ಬಂದು ವರ್ಷಕ್ಕೆ ಒಂದ್ ಮೂರು ಸಲ, ಮಿನಿಮಮ್ ಎರಡು ಸಲ, ಕನಿಷ್ಠ ಗರಿಷ್ಠ ಎರಡು ಸಲ, ಒಂದು ಕನಿಷ್ಠ ಒಂದು ಕನಿಷ್ಠ ಎರಡು ಸಲ, ಗರಿಷ್ಠ ಮೂರ್ನಾಲ್ಕು ಸಲ ಊರಿಗೆ ಹೋಗಿ ಬರ್ತೀರೇನೋ. ತಂದೆ ತಾಯಿಗೆ ನಿಮ್ಗೆ ವಿದ್ಯೆ ಕಲಿಸ್ತಾ ಇದಾರಲ್ಲಪ್ಪ ನಮ್ಮ ಮೇಡಮ್ಮು, ನಮ್ಮ ಮಾಸ್ಟರ್ಸು, ಅವರೇ ನಿಮ್ಮ ತಂದೆ ತಾಯಿ. ಒಂದು ಜೋರು ಚಪ್ಪಾಳೆ ಕೊಡಿ.
ನೋಡಿ, ನೀವು ಭಾರತದ ಯಾವುದೇ ರಾಜ್ಯಕ್ಕೆ ಹೋದ್ರುವೆ, ಕರ್ನಾಟಕದ ಯಾವ ಜಿಲ್ಲೆಗೆ ಹೋದ್ರುವೆ ನೀವು ಬದುಕ್ತೀರಾ. ನಿಮ್ಗೆ ಚಾಲೆಂಜ್, ನಿಮ್ಗೆ ಆತ್ಮಶಕ್ತಿ ಜಾಸ್ತಿ ಆಗ್ತದೆ, ಆತ್ಮವಿಶ್ವಾಸ, will power ಜಾಸ್ತಿ ಆಗ್ತದೆ. ಯಾವ ಶಾಲೆ ಮಕ್ಕಳಿಗೆ? ನವೋದಯ ಶಾಲೆ ಮಕ್ಕಳಿಗೆ ಮಾತ್ರ ಆತ್ಮವಿಶ್ವಾಸ, ಧೈರ್ಯ ಬರೋದು. ನೀವು ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಭಾರತದಲ್ಲಿ ಯಾವುದೇ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋಗ್ಲಿ, ನೀವು ಕೆಲಸವನ್ನ ನಿರ್ವಹಿಸ್ಕೊಂಡು ಬರ್ತೀರಾ, ಸಮಾಜದ ಜೊತೆ ಬೆರೀತೀರಾ. ಯಾಕಂದ್ರೆ ನಿಮಗೆ ಸ್ನೇಹದ ಬೆಲೆ ಗೊತ್ತು, ನಿಮಗೆ ಪ್ರೀತಿಯ ಬೆಲೆ ಗೊತ್ತು, ಒಂದೊತ್ತು ಊಟದ ಬೆಲೆ ಗೊತ್ತು, ಅಪ್ಪ ಅಮ್ಮನ ಬೆಲೆ ನಿಮಗೆ ಗೊತ್ತು ಇಲ್ಲಿ ಬಂದ್ಮೇಲೆ. ಅದೇ ನೀವು ಮನೆಗೆ ಅಪ್ ಅಂಡ್ ಡೌನ್ ಮಾಡಿದ್ದಿದ್ರೆ ತಂದೆ ತಾಯಿ ಬೆಲೆ ಗೊತ್ತಾಗ್ತಿರ್ಲಿಲ್ಲ. ತಂದೆ ತಾಯಿ ದೂರ ಇರೋದ್ರಿಂದ ಅಜ್ಜ ಅಜ್ಜಿ ಬೆಲೆ ಗೊತ್ತಾಗ್ತಾ ಇದೆ, ತಂದೆ ತಾಯಿ ಬೆಲೆ ಗೊತ್ತಾಗ್ತಾ ಇದೆ. ನೋಡಿ ಮಕ್ಕಳ, ನೀವೆಷ್ಟೇ ದೊಡ್ಡ ವ್ಯಕ್ತಿ ಆಗಿ ಬೆಳೀರಿ, ಅಪ್ಪ ಅಮ್ಮನಿಗೆ ದೂರ ಮಾಡಬೇಡಿ. ಅಪ್ಪ ಅಮ್ಮನಿಗೆ ಊಟ ಕೊಡ್ತೀರಾ? ಕೈ ಎತ್ತಿ. ಅಪ್ಪ ಅಮ್ಮನೆಲ್ಲ ಸಾಕ್ತೀರಾ? ಅಜ್ಜ ಅಜ್ಜಿ ಚೆನ್ನಾಗಿ ನೋಡ್ಕೋತೀರಾ? ನೀವೆಲ್ಲ ದೊಡ್ಡ ವ್ಯಕ್ತಿ ಆದ್ಮೇಲೆ ವಾಟ್ಸಾಪ್ ಗ್ರೂಪ್ ಮಾಡ್ಕೊಂಡು ಏನ್ರಪ್ಪ, ಟೀಚರ್ಸ್ ಡೇನಲ್ಲಾಗ್ಲಿ ಅಥವಾ ನೀವು ಬಿಡುವಿದ್ದಾಗ ನೀವು ಈ ಶಾಲೆ ಈ ಶಾಲೆಗೆ ಬಂದು ನಿಮ್ ಟೀಚರ್ಸ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತೀರಾ? ಗುರುಗಳನ್ನ ಗೌರವಿಸ್ತೀರಾ? ತಂದೆ ತಾಯಿನ ಗೌರವಿಸ್ತೀರಾ? ನೀವು ಶ್ರೀಮಂತರಾದ್ಮೇಲೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಬಡವರಿಗೆ ಏನಾದ್ರೂ ಸಹಾಯ ಮಾಡ್ತೀರಾ? ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರಿ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ನೋಡಿ ಮಕ್ಕಳ, ಏ ರೆಬಲ್ ಸ್ಟಾರ್ ಅಂಬರೀಷ್ ಬಂದ ಮೇಲೆ ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಯಾಕಂದ್ರೆ ಈ ಮಂಡ್ಯದ ಗಂಡು ಅಂಬರೀಷ್, ನಾನು ಮಳವಳ್ಳಿ ಹುಚ್ಚೇಗೌಡ್ರ ಮಗ ಅಮರ್. ಈ ಮಳವಳ್ಳಿ ಹುಚ್ಚೇಗೌಡ್ರ ಮಗ ಅಮರು ಅಂಬರೀಷ್ ಆಗ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ನೋಡಿ, ನಾನು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಮಸಪ್ಪು ಇಟ್ಟು, ರಾಗಿ ಮುದ್ದೆ ಇಟ್ಟು ಬಸ್ಸಾರ್ನ ನಾನ್ ಬಿಡ್ಲಿಲ್ಲ. ನೀವು ಕೂಡ ಎಲ್ಲೇ ಅಧಿಕಾರಕ್ಕೆ ಹೋದ್ರು ಕೂಡ ಕನ್ನಡನ ಉಳಿಸ್ಬೇಕು, ಈ ಮಂಡ್ಯದ ಗಂಡು ತರ ಕನ್ನಡದಲ್ಲೇ ಬಾಳ್ಬೇಕು, ಸ್ನೇಹ ಪ್ರೀತಿಯನ್ನ ಉಳಿಸ್ಕೊಂಡೋಗ್ಬೇಕು. ಆ! ಮಾತಿಲ್ಲ, ಕತೆ ಇಲ್ಲ, ಕೈ ಕಾಲು ನಿಲ್ಲಲ್ಲ, ಲಘು ಹೊಡೆದ್ಬಿಟ್ಟದೆ. ನಿಮ್ಮಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಚಪ್ಪಾಳೆ. ಕರ್ನಾಟಕದಲ್ಲಿ ಹುಟ್ಟಿದ್ಮೇಲೆ ನೋಡಿ, ಪ್ರೀತಿ ಪ್ರೇಮ ನಮ್ಮ ಕಿತ್ತು ಬದನೆಕಾಯಿ. ನೋಡಿ, ಓದೋ ವಯಸ್ಸಲ್ಲಿ ಲವ್ ಮಾಡಬಾರ್ದು. ಯಾರ ಲವ್ ಮಾಡ್ದ ನಾನು ಎಕ್ಕ ತಗೊಂಡು ಹೊಡಿತೇನೆ. ನೋಡಿ, ಲವ್ ಗಿವ್ ಬೇಡ. ಓದ್ಬೇಕು, ಓದೋ ವಯಸ್ಸಲ್ಲಿ ಓದ್ಬೇಕು, ಬರೀ ವಯಸ್ಸಲ್ಲಿ ಬರಿಬೇಕು, ಒಂದು ಗೌರ್ಮೆಂಟ್ ಕೆಲಸ ತಗೋಬೇಕು, ಇಲ್ಲ ಅಂದ್ರೆ ಪ್ರೈವೇಟ್ ಕೆಲಸ ತಗೋಬೇಕು. ಪ್ರೀತಿ ಪ್ರೇಮ ಅಂದ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಔಷಧಿ ಕುಡ್ಕೊಂಡು ಚಿಂತಂತ ವಯಸ್ಸಲ್ಲಿ ಹಾಳು ಮಾಡ್ಕೋಬಾರ್ದು. ಎಲ್ಲ ನನ್ನ ಎಕರ ಎಕರ ಎಕರ. ನಾನು ಅಮ್ಮ ಸ್ಕೂಲಲ್ಲಿ ಎಲ್ಲ ನನ್ನನ್ನು ಕುಳ್ಳಿ ಕುಳ್ಳಿ ಅಂತಾರೆ. ನೀನೆಲ್ಲಿ ಕುಳ್ಳಿ ಇದ್ಯಾ? ನೀನು ಲಿಕ್ವಿಡ್ ಪ್ರೋಟೀನ್ ಯುಕ್ತ ಕ್ಲಿನಿಕ್ ಪ್ಲಸ್ ಶಾಂಪು ನಿಮ್ಮ ಜಡೆಯನ್ನ ನಾಗರ ಹಾವಿನಂತೆ ಬೆಳೆಸುತ್ತದೆ. ಒಂದು ಮಗ್ಗಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಆ ಮಗ್ಗಿನಿಂದ ಈ ಮಗ್ಗಿಗೆ ಸವಿಯಿರಿ ಟೇಸ್ಟಿ ಕಾಫಿ ಮಾಡಿ ಅಲ್ಲಿ ಇಲ್ಲಿ. ಡಿಯರ್ ಅಸ್ಮಿನ್, ಕಾಫಿ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಾನಲ್ಲ, ನಾವು. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ಹೆಣ್ಮಕ್ಳಿಗೆ ನಾಚಿಕೆ, ನಮ್ಮ ಹೆಣ್ಮಕ್ಳಿಗೆ ನಾಚಿಕೆ. ಯಾಕಂದ್ರೆ ಅವ್ರು ಯಾವತ್ತೂ ಕೂಡ ನಿಮ್ಮ ಹೆಸರೇನಂತ ಹೇಳಿದ್ರೆ ಹೇಳಲ್ಲ. ಇವಳು ಯಾವೂರ ಚೆಲುವೆ ಶಿವ, ಏಳಲ್ಲ ಏಳಲ್ಲ ಇವನ್ಗಂತೂ ಏಳಲ್ಲ. ಯಾಕಂದ್ರೆ ತಲೆ ತಿಂತಾನೆ ಇವನು, ನನ್ನ ತಲೆ ತಿಂತಾನೆ. ಅದಕ್ಕೆ ಇವನು ಮಾತ್ರ ಅವನ್ ಕೇಳ್ತಾನೆ, ಇವಳು ಯಾವೂರ ಚೆಲುವೆ ಶಿವ, ಏಳಲ್ಲ ಏಳಲ್ಲ ನಿನಗಂತೂ ಏಳಲ್ಲ. ಚಪ್ಪಾಳೆ. ನೋಡಿ, ಇಷ್ಟೊಂದು ಆ ಈ ನಗು, ನಕ್ಕರೆ ಅದೇ ಸ್ವರ್ಗ, ನಕ್ಕರೆ. ಯಾಕಂದ್ರೆ ಆ ನಗ್ನಗ್ತಾ ನಿಜ ನಿಜವಾಗ್ಲೂ ಎಷ್ಟು ಮುದ್ದಾ ಕಾಣ್ತಾ ಇದ್ದೀರಾ ಅಂದ್ರೆ ಒಂದ್ ಚಪ್ಪಾಳೆ ಕೊಡ್ರು ನೋಡಿ. ಇಲ್ಲಿ ತನಕ ಸಪ್ಮಾರೆ ಇತ್ತು ಮಗ ನಿಮ್ಗೆ, ಇವಾಗ ಎಷ್ಟು ನಕ್ಕದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಿ ಗೊತ್ತಾ? ಆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ದ್ವಾಪರ ದಾಟುತ್ತಾ ನನ್ನನ್ನೇ ನೋಡುತ್ತಾ ನನ್ನನ್ನೇ ಸೇರಲು ಬಂದ ರಾಧಿಕೆ, ಆ ತರ ಕಾಣ್ತಾ ಇದ್ದೀರಿ. ಇವ್ರು ಹೆಂಗ್ ಕಾಣ್ತಾವ್ರೆ ಗೊತ್ತಾ? ನೋಡ್ತಾ ನೋಡ್ತಾ ಆಗೋಗೈತೆ ಶಾಲೆ ಪಿರುತಿ, ಹಂಗ ಮುದ್ ಮುದ್ದಾ ಕಾಣ್ತಾವ್ರೆ. ಆ ಪ್ರೀತಿ ಹೀಗೆ ಇರ್ಬೇಕು, ಆ ಪ್ರೀತಿ ಸದಾ ಹೀಗೆ ಇರ್ಬೇಕು, ನಗ್ನಗ್ತಾ ಇರ್ಬೇಕು. ನಕ್ಕರೆ ಅದೇ ಸ್ವರ್ಗ. ರಾಜಣ್ಣವ್ರು ಏನ್ ಹೇಳವ್ರೆ ಗೊತ್ತಾ? ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ, ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ, ಅದರಿಂದ ನೀ ಕಲಿ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಇಂಥ ಹಾಡನ್ನ ಕಲ್ತ್ಕೊಳ್ಬೇಕು. ಕೆಲವು ಹಾಡುಗಳವೇ ಅರ್ಥನೇ ಆಗಲ್ಲ. ಅನ್ನನ್ನ ಪಾತಿಯೇ ಅನ್ನನ್ನ ಪಾತಿಯೇ ಕೇ ಕೇ ನಾ ಪಾತಿ ತೋ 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 ತೋ. ಅನ್ನನ್ನ ಪಾತಿಯೇ ಅನ್ನನ್ನ ಪಾತಿಯೇ ಕೇ ಕೇ ನಾ ಕೇ ಕೇ ನಾ ಪಾತಿ ತೋ. ಅರ್ಥ ಆಯ್ತದ? ಇಲ್ಲ, ನಮ್ಗೆ ಇವೆಲ್ಲ ಅರ್ಥ ಆಗಲ್ಲ. ಅಂದರು ಮಂಚು ಕೋಂಬೋ ಟಿಣಿಂಗ ಮಿಣಿಂಗ ಟಿಸ್ಯ ಟಿಸ್ಯ ಟಿಸ್ಯ, ಅಂದರು ಮಂಚು ಕೋಂಬೋ ಟಿಣಿಂಗ ಮಿಣಿಂಗ ಟಿಸ್ಯ ಟಿಸ್ಯ. ನಮಗೆ ಇದು ಅರ್ಥ ಆಗಲ್ಲ. ಏನು ಇದು ನಮಗೆ ಅರ್ಥ ಆಗಲ್ಲ. ನಮಗೆ ಯಾವುದು ಅರ್ಥ ಆಗ್ತದೆ ಅಂದ್ರೆ, ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನ ಸುಳ್ಳಲ್ಲ, ಆ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾದ್ರೂ ಕೂಡ ನೀವು ಭಾಗವಹಿಸ್ಬೇಕು, ಪರೀಕ್ಷೆಯನ್ನ ಬರಿಬೇಕು, ಚೆನ್ನಾಗಿ ಓದ್ಬೇಕು, ಸಾಧನೆಯನ್ನ ಮಾಡಬೇಕು. ನಾವು ಬಯಸದೆಲ್ಲ ಸಿಗಲ್ಲ, ಮುಂದೆ ಹೋಗ್ತಾ ಇರಬೇಕು. ಆಗ ನಮ್ಮ ಜೀವನ ಸಾರ್ಥಕತೆಯನ್ನ ಪಡ್ಕೊಳ್ಳುವಂತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಏನ್ರಪ್ಪ? ಓಯ್ ಓಯ್, ಏನಮ್ಮ ಅದು? ಆ ಯಾವ್ದಮ್ಮ ಅದು ಸಾಂಗ್ ವೈರಲ್ ಆಗಿದೆ ಅಂತಲ್ಲ? ಆ ಯಾವ್ದಮ್ಮ ಅದು? ಆ ಒಂದು ಒಂದು ಸಾಂಗ್ ಮುಖಾಂತರ ಹೇಳ್ಬೋದಾ? ಆ ಬೇಡ, ಕಸ್ಟಮರ್ಸ್ ಇದ್ದಾರೆ. ಆ ಓಕೆ. ಮನಸ್ಸಿನೊಳಗೆ ಖಾಲಿ ಖಾಲಿ, ನಿಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ. ನೋಡ ಅಲ್ಲೇ ಕೂತವನೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ. ಯಾರು ಯಾರ ಹಂಗಾದ್ರೆ? ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ, ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ. ಚಪ್ಪಾಳೆ. ನೋಡಿ, ನೀವೆಲ್ಲ ನಮ್ಮೆಲ್ಲ ಸಂತೋಷ. ನಿಮ್ಮಲ್ಲಿ ಒಳ್ಳೊಳ್ಳೆ ಪ್ರತಿಭೆಗಳಿದೆ, ಅದನ್ನೆಲ್ಲ ಹಾಡಬೇಕು. ನೋಡಿ, ಎಷ್ಟೊಂದು ಬಹುಮಾನ ತೆಗೆದುಕೊಂಡ್ರಿ ನೀವೆಲ್ಲ. ನೋಡಿ, ನೆಕ್ಸ್ಟು ಯಾರ್ಯಾರು ಭಾಗವಹಿಸ್ಲಿಲ್ವೋ ನೆಕ್ಸ್ಟ್ ಇಯರು ನೀವೆಲ್ಲರೂ ಕೂಡ ಭಾಗವಹಿಸಿ ಒಬ್ಬೊಬ್ರು ಮೂರು ನಾಲ್ಕು ಬಹುಮಾನವನ್ನು ಪಡ್ಕೊಂಡ್ರಿ. ನೆಕ್ಸ್ಟು ನೀವೆಲ್ಲ ಭಾಗವಹಿಸಿ ಅತಿ ಹೆಚ್ಚು ಬಹು ಅಯ್ಯೋ ನಾನು ಪ ಸೇರ್ಬೇಕಾಗಿತ್ತು ಸೇರ್ಬೇಕಾಗಿತ್ತು ಅಂತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಸೇರ್ಕೊಳ್ಬೇಕು, ಚೆನ್ನಾಗಿ ಎಲ್ಲ ಸ್ಪರ್ಧೆಗಳಿಗೂ ಭಾಗವಹಿಸಿ, ಸುಮ್ಮನಿರಬಾರ್ದು. ನೋಡಿ, ವೇದಿಕೆ ಮೇಲೆ ಬಂದು ಒಂದು ಪೆನ್ಸಿಲ್ ಈಸ್ಕೊಂಡ್ರು ಅದು ಚಿನ್ನದ ಪದಕನೇ. ವೇದಿಕೆ ಮೇಲೆ ಬಂದು ಒಂದು ಪೆನ್ಸಿಲ್ ಈಸ್ಕೊಂಡ್ರು ಕೂಡ ಒಂದು ಚಿನ್ನದ ಪದಕ. ಅದನ್ನ ಪ್ರೀತಿಸಿ ಗೌರವಿಸಿ, ಏನ್ ಮಹಾ ಅನ್ಬೇಡಿ, ಅದು ದೊಡ್ಡ ಬೆಲೆ, ಅದು ತುಂಬಾ ದೊಡ್ಡ ಬೆಲೆ ಇರುವಂತಕ್ಕಂಥದ್ದು. ಹಾಗಾಗಿ ಅದನ್ನೆಲ್ಲನೂ ಕೂಡ ನೀವು ಆ ಬ- ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಭಾರತ ದೇಶದ ಬಡವರ ಕಂಬನಿ ಒರೆಸುವ ಜ್ಞಾನಿಯು ನೀನಾಗು, ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಈ ಮಣ್ಣಿನ ಪುಣ್ಯದ ದಿವ್ಯ ಚರಿತ್ರೆ ಕಲ್ಲು ಕಲ್ಲಿನಲ್ಲಿ ಕೆತ್ತಿಸಲಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ಸಿರಿಯ ದನಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ರತ್ನ ನೀವೆಲ್ಲರೂ ಕೂಡ ಆಗ್ಬೇಕು, ಆಗ ನಾವೆಲ್ಲರೂ ಕೂಡ ಚೆನ್ನಾಗಿರ್ತೀವಿ. ನೋಡಿ, ಹಳೆ ಹಾಡಲ್ಲಿ ಅರ್ಥ ಇದೆ. ಹಳೆ ಹಾಡುಗಳು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ಇಂಥ ಹಾಡುಗಳು ಕಲ್ತ್ಕೋಬೇಕು. ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ ಒಡೆಯೋಕಂತ. ಈ ಕೈಯನ್ನ ಒಡೆಯೋದಿಕ್ಕೆ ಎತ್ತಬಾರ್ದು. ಏನ್ಕೆ ಎತ್ತಬೇಕು ಕೈಯನ್ನ ಅಂದ್ರೆ, ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ, ಕೈಯಿದ್ದು ದಾನ ಮನಸ್ಸಿದ್ದು ಪ್ರೀತಿ ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಈ ಕೈಯನ್ನ ದಾನ ಧರ್ಮ ಮಾಡೋದಿಕ್ಕೆ ನಾವು ನೀವೆಲ್ಲ ಅದನ್ನ ಬಯಸ್ ಬಳಸ್ಕೋಬೇಕು. ಹಾಗಾಗಿ ಈ ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ಒಂದು ನವೋದಯ ಶಾಲೆ ಬಹಳ ಅರ್ಥಪೂರ್ಣವಾದಂಥ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡು ಬಹಳ ನೋಡಿ ಇವತ್ತೆಲ್ಲ ಹಬ್ಬದ ವಾತಾವರಣ. ಈ ಹಬ್ಬದ ವಾತಾವರಣದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ, ಸಂಭ್ರಮಿಸಿದ್ದೀರಾ. ನಿಜಕ್ಕೂ ಈ ನವೋದಯ ಶಾಲೆಗೆ ನೀವು ಸೇರಿದ್ದು ನಿಮ್ಮೆಲ್ಲರ ಅದೃಷ್ಟ. ಒಂದು ಜೋರು ಚಪ್ಪಾಳೆ. ಕೆಟ್ಟ ಕೆಟ್ಟ ಹಾಡುಗಳು ಸಾಹಿತ್ಯಗಳಿದೆ, ಅದು ನಮಗೆ ಬೇಡ. ಹಿತ್ತಲಕ್ಕ ಕರಿಬೇಡ ಮಾವ ಬಲು ನಾಚಿಕೆ ಆಗತೈತೆ, ಬೇಡ. ಅವ್ರು ಅಲ್ಲೇ ಇರ್ಲಿ, ನಾ ಹಿತ್ಲಲ್ಲೇ ಇರ್ಲಿ, ಅವರು ನಮಗ್ ಬೇಡ ಅಂತ ಹಾಡುಗಳು. ನಾ ಡ್ರೈವರ ನೀ ನನ್ನ ಲವ್ವರ, ಬೇಡ. ಅವನು ಟ್ರ್ಯಾಕ್ಟರ್ ಓಡಿಸ್ಕೊಂಡೇ ಇರ್ಲಿ, ಟ್ರ್ಯಾಕ್ಟರ್ ಓಡಿಸ್ಕೊಂಡೇ ಇರ್ಲಿ ಅವನು, ನಮಗ್ ಬೇಡ. ಲಂಗ ದಾವಣಿಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ, ಕೊಡಬೇಡಿ. ಐಸ್ ಕ್ರೀಮ್ ಕೊಡಿಸ್ತೀನಿ ನಂಬರ್ ಕೊಡೆ, ಡೈಲಿ ತಿನ್ನಿಸ್ತೀನಿ ಇಡ್ಲಿ ವಡೆ. ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಇಡ್ಲಿ ಕೊಡಿಸ್ತೀನಿ, ಪಾನಿಪುರಿ ಕೊಡಿಸ್ತೀನಿ ಅಂತ ನಂಬರ್ ಕೇಳ್ತಾರೆ. ನೀವ್ ನೀವೇನಾದ್ರೂ ಅವರು ಇಡ್ಲಿ ವಡೆ ತಿನ್ಸಲ್ಲ, ತಿಥಿ ವಡೆ ತಿನ್ನಿಸ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮ ಬಿಟ್ರೆ, ಅಣ್ಣ ತಮ್ಮ ಬಿಟ್ರೆ, ಅವ್ರು ಬಿಟ್ರೆ ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ನಂಬರನ್ನ ಕೊಡಬೇಡಿ. ಇಂಥ ಹಾಡುಗಳಿಂದ ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇರುವಂತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಗೀತೆಯನ್ನ ಹಾಡಿ ಆ ನನ್ನ ಕಾರ್ಯಕ್ರಮವನ್ನು ಮುಕ್ತಾಯವನ್ನ ಮಾಡ್ತೀನಿ. ಯಾಕಂದ್ರೆ ನಾನು ಒಂದು ಸ್ವಲ್ಪ ಬೇಗ ನಾನು ಒಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಐದು ಗಂಟೆಗೆ ಅಂತ ಹೇಳಿದ್ದೆ, ಒಂದು ಸ್ವಲ್ಪ ಇಲ್ಲಿ ಲೇಟಾಗಿ ಇನ್ನು ಬ- ಬಹಳ ಹಾಡುಗಳು, ಬಹುಮಾನ ಸ್ಪರ್ಧೆ ಇವೆಲ್ಲ ಇತ್ತು. ಇನ್ನೂ ಒಂದು ಹತ್ತು ನಿಮಿಷ ನಿಮ್ಮನ್ನು ರಂಜಿಸಬೇಕು ಅಂತ ನನಗೂ ಕೂಡ ಆಸೆ. ಮುಂದೊಂದು ದಿನ ನಮ್ಮ ಪ್ರಾಂಶುಪಾಲರು, ನಮ್ಮ ರಾಕೇಶ್ ಸರ್ ಅವರು ಮತ್ತು ನಮ್ಮ ರವಿ ಸರ್ ಅವರು ಮುಂದೊಂದು ದಿನ ಯಾವಾಗಾದರೂ ಒಂದು ಅವಕಾಶ ಕೊಟ್ಟರೆ ನಿಮ್ಮನ್ನ ಇನ್ನೊಂದು ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಬಂದು ನಾನು ನಿಮ್ಮನ್ನು ರಂಜಿಸೋ ಪ್ರಯತ್ನವನ್ನು ಮಾಡ್ತೀನಿ. ಎಲ್ರಿಗೂ ಇಷ್ಟ ಆಯ್ತಾ? ನಿಜವಾಗ್ಲೂ? ನನ್ನ ಹೆಸರು, ನನ್ನ ಬಿರುದು ನಗೆಮಳೆ ರಾಜ ಅಂತ. ಏನ್ ಹೇಳಿ?
ಬಿಗ್ ಬಾಸ್ಗೆ ಸರಿಗಮಪಗೆ ಪ್ರಯತ್ನ ಪಡ್ತಾ ಇದ್ದೀನಿ. ಓಟ್ ಹಾಕ್ತೀರಾ? ಏನ್ರಪ್ಪ ಹಾಕ್ತೀರಾ ಓಟು? ಆ ನಗೆಮಳೆ ರಾಜ ಅಂತ ಬಂದಿದ್ರು ನಮ್ಮ ಕನಕಪುರದವರು ಸರ್ ಇವರು ಅಂತ ಹೇಳಿ ಏನಾದರೂ ಪ್ರಯತ್ನ ಪಡ್ತಾ ಇದ್ದೀನಿ. ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಪ್ರಯತ್ನವನ್ನ ಪಡ್ತಾ ಇದ್ದೀನಿ. ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಅಂತ ವೇದಿಕೆಯಲ್ಲಿ ಬಂದಾಗ ನೀವೆಲ್ಲ ಆಶೀರ್ವಾದವನ್ನ ಮಾಡಿ ಅನ್ನುವಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಮತ್ತೆ ಒಂದು ಗೀತೆಯನ್ನ ಹಾಡ್ಲಿದ್ದೇನೆ. ಹಲ್ ಹಲ್ ಹಲ್. ಕಿನ್ನೂರಿ ನುಡಿಸೋಣ ದನಿ ಚಂದವೋ, ಕಿನ್ನೂರಿ ನುಡಿಸೋಣ ಬೆರಳಿನಲ್ದ ಚಂದವೋ, ಮುತ್ತಿನುಂಗ್ರಕ್ಕೆ ನಾರಿ ಮನಸ್ಸು ತಳೆ, ಬೆಳ್ಳಿ ನುಂಗ್ರಕ್ಕೆ ನಾರಿ ಮನಸ್ಸು ತಳೆ, ಬೆಳ್ಳಿ ನುಂಗ್ರಕ್ಕೆ ನಾರಿ ಮನಸ್ಸು ತಳೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಉದ್ದೀನ ಬಲವ ಬಿಟ್ಟೆ ಒಳ್ಳೆಯ ಗಂಡನ ಬಿಟ್ಟೆ, ಉದ್ದೀನ ಒಲವ ಬಿಟ್ಟೆ ಒಳ್ಳೆಯ ಗಂಡನ ಬಿಟ್ಟೆ, ಒಟ್ಟಾಳ ಜೋಗಿಯ ಇಂದು ಗೂಟೆ ನಾರಿ, ಒರಟಾಳ ಜೋಗಿಯ ಮುಂದು ಗೂಟೆ, ಒರಟಾಳ ಜೋಗಿಯ ಇಂದು ಗೂಟೆ, ಒರಟಾಳ ಜೋಗಿಯ ಇಂದು ಗೂಟೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಹಾರುವರ ಕೇರಿಯಾಗೆ ಗಾರೆ ಪಡ್ಸಾರೆ ಬ್ಯಾರೆ, ಹಾರುವರ ಕೇರಿಯಾಗೆ ಗಾರೆ ಪಡ್ಸಾರೆ ಮೇಲೆ, ಲೋಲು ಕಿನ್ನೂರಿಯ ನುಡಿಸೋನೆ, ಮೊಗ್ಗಾಗಿ ಬಾರೋ ತುರುಬೇಗೆ, ಮೊಗ್ಗಾಗಿ ಬಾರೋ ತುರುಬೇಗೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಏ ಭಾರತ ಮಾತೆಗೆ, ಕನ್ನಡ ಮಾತೆಗೆ.
ಕಾಶ್ಮೀರದಿಂದ ಕನ್ಯಾಕುಮಾರಿ ಯಾವುದೇ ಡಿಪಾರ್ಟ್ಮೆಂಟ್ ಹಾಕಿದ್ರು ಈ ಸಾಂಗ್ಲಿಯಾನ ದುಡಿತಾನೆ. ಈ ಸಾಂಗ್ಲಿಯಾನ ಯಾವತ್ತೂ ಸಾಯಲ್ಲ. ಸತ್ರು ನನ್ನ ಕನ್ನಡಿಗರು ನನ್ನನ್ನು ಮರೆಯಲ್ಲ. S P Sangliana.
ಈ ಸಾಂಗ್ಲಿಯಾನ ಯಾವತ್ತೂ ಸಾಯಲ್ಲ ಸರ್. ನನ್ನ ಹತ್ರ ಎರಡು ಒಂದು ಸೂಟ್ ಕೇಸು, ಎರಡು ಡ್ರೆಸ್ ಬಟ್ಟೆ ಸರ್. ಕರ್ನಾಟಕದ ಯಾವುದೇ ಡಿಪಾರ್ಟ್ಮೆಂಟ್ ಹಾಕಿದ್ರು ನಾನು ಹೋಗಿ ದುಡಿತೀನಿ.
ಏ ಬಂದಳು ಬಂದಳು ಕಾಂಚನ ಕಾಂಚನ ಲಾಂಛನ, ಏ ಜಂಬವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ. ಓ ಅಂದದ ಗೊಂಬೆ ನೀನು, ಓಟದಲ್ಲಿ ಪ್ರೀತಿಯ ಹಾಲು ಜೇನು, ಓ ಕಾಂಚನ ನಿನ್ನ ಮೇಲೆ ಒಂದು ಕವನ. ಏ ಬಂದಳು ಬಂದಳು ಕಾಂಚನ ಕಾಂಚನ ಲಾಂಛನ. ಲಕ್ಷ್ಮೀ ರಮಣ ಗೋವಿಂದ. ಅಬ್ಬಬ್ಬಬ್ಬಬ್ಬಬ್ಬ. ಎಲ್ರು ಚೆನ್ನಾಗಿದ್ದೀರಪ್ಪ? ನಿಜವಾಗ್ಲೂ? ಸ್ಮೈಲ್ ಸ್ಮೈಲ್ ಸ್ಮೈಲ್. ಏನಪ್ಪ? ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಇಂದು. ಇವನು ಯಾವೂರ ಚೆಲುವ ಶೂರ, ಏನಲ್ಲ ಏನಲ್ಲ ಇವನಂತೂ ಹೇಳಲ್ಲ. ನಮಸ್ತೆ ನಮಸ್ತೆ ನಮಸ್ತೆ. ಕನ್ನಡ ರಾಜ್ಯೋತ್ಸವ ಬಹಳ ಹಬ್ಬದ ರೀತಿಯಲ್ಲಿ ನಮ್ಮ ನವೋದಯ ವಿದ್ಯಾಲಯದಲ್ಲಿ ನಡೆದಿದೆ. ಪ್ರಾಂಶುಪಾಲರ ಆಶೀರ್ವಾದ ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರ ಹಾರೈಕೆ ಈ ಕಲಾವಿದನ ಮೇಲಿರಲಿ. ಇಷ್ಟು ಹೇಳಿ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಅವಕಾಶ ಮಾಡಿಕೊಟ್ಟಂತಹ ರವಿ ಸರ್ ಅವರಿಗೆ ಪ್ರೀತಿಯ ನಮಸ್ಕಾರ, ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಮತ್ತು ಅವರ ಕುಟುಂಬಕ್ಕೆ, ಮತ್ತೆ ನಮ್ಮ ಸಿಬ್ಬಂದಿಯೇತರ ವರ್ಗ, ನಮ್ಮ ಅಡುಗೆ ಮಾಡೋರು ಅಡುಗೆ ಮಾಡೋರು ಇರಲಿ, ಆಯಾ ಅಂಟಿದಿರಿರ್ಲಿ, ಎಲ್ಲ ಕೆಲಸಗಳು ಪಾಠ ಮಾಡೋದಲ್ಲದೆ ಇನ್ನೇನೇನು ಕೆಲಸಗಳಿದೆಯೋ ಆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಎಲ್ಲರೂ ಕೂಡ ಆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ನಿಮ್ಮನ್ನೆಲ್ಲ ಒಳ್ಳೆಯದನ್ನ ಮಾಡಲಿ. ನೀವು ಕೂಡ ಮಕ್ಕಳ ಏನಾದರೂ ಒಂದು ಸಾಧನೆ ಮಾಡಿ ನೋಡಿ. ನಾನು ಬರೀ ಓದ್ಕೊಂಡಿದ್ದಿದ್ರೆ ನಮ್ಮ ಶಾ ನಮ್ಮ ಕಾಲೇಜು ಮಕ್ಕಳಿಗೆ ಮತ್ತು ಮಾತ್ರ ಗೊತ್ತಾಗ್ತಾ ಇದೆ. ಒಂದು ಕಲೆ ಇದ್ರೆ, ಎಕ್ಸ್ಟ್ರಾರ್ಡಿನರಿ ಒಂದು ಸ್ಕಿಲ್ ಇದ್ರೆ, ಒಂದು ಕೌಶಲ್ಯ ಇದ್ರೆ ಸಮಾಜ ನಿಮ್ಮನ್ನ ಗುರುತಿಸ್ತದೆ. ನೀವೆಲ್ಲರೂ ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗಿ ಅಂತಕ್ಕಂಥದ್ದನ್ನು ಹೇಳ್ತಾ, ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ, ಓ ಅಳೋದ್ಯಾಕೆ ನಗೋದ್ಯಾಕೆ ಏನಾದರೂ ನೋವನ್ನು ಮರೆಯೋಕೆ, ಓ ಮರಿಬೇಡ ನನ್ನ ಮರೆತರೆ ಸಾವೆ ಚೆನ್ನ. ಪ್ರತಿದಿನವೂ ಭೂಮಿ ಮೇಲೆ ಒಳ್ಳೆ ಜನರು ಹುಟ್ಟೋದಿಲ್ಲ, ಹೋರಾಡೋರು ಸದಾ ಕಾಲ ಸತ್ತವರಂತೆ ಬಾಳೋದಿಲ್ಲ.
ವೀರರ ಹೆಸರಿನಲ್ಲಿ ಬಾಳೋಣ, ನ್ಯಾಯದ ಜ್ಯೋತಿಯ ಬೆಳಗೋಣ, ಕ್ರಾಂತಿಯ ಬೇಲಿಯ ಹಾಕೋಣ, ಶಾಂತಿಯ ಹೂಗಳ ಬೆಳೆಸೋಣ. ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ. ಓ ಅಳೋದ್ಯಾಕೆ, ನಗೋದ್ಯಾಕೆ, ಏನಾದರೂ ನೋವನ್ನು ಮರೆಯೋಕೆ. ಆ ಆ ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.